ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ ಪ್ರಕಾರ ಮೆಂತೆ ಸೊಪ್ಪು, menthe palya ಮಾಡೋ ವಿಧಾನವನ್ನು ಹೇಳ್ತೇನೆ ರೀ. ಅದು ಭಾರಿ ಟೇಸ್ಟಿ ರೀ ಮತ್ತು ಆರೋಗ್ಯಕ್ಕೆ ಭಾಳ ಚಲೋ ರೀ menthe palya. ಅದು ಮೆಂತ್ಯ ಸೊಪ್ಪು ಅಂತಾರೆ, ಈಗ ನಮ್ಮಲ್ಲಿ ಏನಂತಾರೆ menthe palya ಅಂತಾರೆ. ಅದನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಹೇಳ್ತೀನಿ. ಯಾರು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಲೆ ನಮ್ಮ ಕಡೆ ಇರಲಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಮುಂದಿನ ಇದು ನಮ್ಮ menthe palya ಮಾಡುವ ವಿಧಾನವನ್ನು ಹೇಳ್ತೀನಿ ರೀ, ನೋಡೋಣ ಬನ್ನಿ. ನೋಡಿರಿ ಸ್ನೇಹಿತರೆ, ಬ್ಯಾಳೆಯನ್ನು ಏನೈತಿ ನಾನು ಕುಕ್ಕರ್ ಹಚ್ಚಿ 3 ಸಲ ಸಿಟಿ ಹೊಡಿಸೀನಿ. ಹೊಡಿಸಿದ್ರು ಕೂಡ ಮತ್ತೆ ಇದನ್ನು ಕುದಿಲಕ್ಕೆ ಇಟ್ಟಿನಿ ನೋಡ್ರಿ, ಎಷ್ಟು ಮಂದಗಾಗೈತಿ. ಮೆಂತ್ಯ ಸೊಪ್ಪು ನೋಡ್ರಿ 3 ಸಲ ತೊಳೆದು ಸ್ವಚ್ಛಂಗೆ ಇದನ್ನು ಸಣ್ಣಗೆ ಹೆಚ್ಚಿ ಏನ್ರಿ ಶಿಸ್ತಾಗಿ ಯಾವಾಗಲೂ ಕಾಯಿಪಲ್ಯ ತಂದಾಗ ಮಾರ್ಕೆಟಿಂದ ಯಾವುದೇ ಕಾಯಿಪಲ್ಯ ತಂದ್ರೆ ತೊಳಿಬೇಕ್ರಿ, ತೊಳೆದ ಮಾಡ್ಬೇಕ್ರಿ. ಯಾಕಂದ್ರೆ ಒಳಗೆ ಅವ್ರೇನು ಮಾಡ್ತಾರೆ ರೀ, ಚಲೋ ಬರಲಿ ಬೆಳೆ ಚಲೋ ಬರಲಿ ಅಂತ ಏನು ಮಾಡಿರ್ತಾರೆ ರೀ, ಇದು ಹೊಡೆದಿರ್ತಾರೆ ರೀ, ಎಣ್ಣೆ ಹೊಡೆದಿರ್ತಾರೆ ರೀ, ಔಷಧ ಹೊಡೆದಿರ್ತಾರೆ, ಕೆಮಿಕಲ್ಸ್ ಇರ್ತೈತಿ. ಅದಕ್ಕೆ ಏನೈತಿ ರೀ, ಈ ರೀತಿ ನಾನು ಮಾಡಿ ಇದು ಹಾಕ್ತೀನಿ ನೋಡ್ರಿ. ಈಗ ಚೆನ್ನಾಗಿ ತೊಳೆದೀನಿ ರೀ, ಸಣ್ಣಗೆ ಹೆಚ್ಚೀನಿ ರೀ. ಹೆಚ್ಚಿದ ಬಳಿಕ ತೊಳಿಬೇಕ್ರಿ, ಇಲ್ಲಾಂದ್ರೆ ಏನಾಗೈತಿ ಹಂಗೆ ನೀವು ಮೊದಲು ತೊಳೆದ ಹೆಚ್ಚಿರೋ ತಿಳ್ಕೊರಿ, ಆ ಸಲ ಇದು ಆಕೈತಿ. ಅದಕ್ಕೆ ಏನು ಮಾಡಬೇಕು, ಹೆಚ್ಚಿದ ಬಳಿಕ ತೊಳ್ಕೊಬೇಕ್ರಿ. ನೋಡ್ರಿ ಈಗ ಕುದಿಯಾಕತ್ತದ್ರಿ ಇದು ಚೆನ್ನಾಗಿ. ಅದಕ್ಕೆ ಏನು ಮಾಡ್ತೀನಿ ರೀ, ಸ್ವಲ್ಪ ಟೇಸ್ಟ್ ಬರ್ಲತ್ತ ಟೊಮೆಟೊ ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಟೊಮೆಟೊ ಹಾಕ್ತೀನಿ ರೀ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಜಜ್ಜಿಟ್ಟಿನಿ ರೀ, ಹಸಿ ಮೆಣಸಿನ್ಕಾಯಿ ಅದನ್ನೂ ಸ್ವಲ್ಪ ಹಾಕ್ತೀನಿ ರೀ. ಏನು ರೀ ಸ್ವಲ್ಪ ಏನು ಮಾಡ್ತೀನಿ, ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಬೆಳ್ಳುಳ್ಳಿ ಪೇಸ್ಟ್ ಏನೈತಿ ಅದನ್ನೂ ಹಾಕ್ತೀನಿ. ಬೆಳ್ಳುಳ್ಳಿ ಹಾಕಿರೋ ಇದು menthe palya ಟೇಸ್ಟ್ ಬರ್ತದೆ. menthe palya ಜೀರಿಗೆ ಬೆಳ್ಳುಳ್ಳಿ ಚೆನ್ನಾಗಿ ಬೀಳ್ಬೇಕು ರೀ. ಹಿಂಗೆ ಜೀರಿಗೆ ಬೆಳ್ಳುಳ್ಳಿ ನೋಡಿರಿ. ಈಗ ಒಂದು ಸಲ ಕೈ ಆಡಿಸ್ಕೊತೀನಿ ರೀ, ಸಣ್ಣ ಇಟ್ಟು ಒಲೆ ಸಣ್ಣ ಇಡ್ತೀನಿ ರೀ. ಈಗ ನೋಡಿರಿ ಈ ರೀತಿ ಕೈ ಆಡಿಸ್ಕೊತೀನಿ. ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ, ಒಂದು ಸ್ಪೂನಷ್ಟು ಅಜ್ಮಾಸ್ ರೀ. ಜೀರಿಗೆ ಇದ್ದರೆ menthe palya ಕಂಪು ಕೊಡ್ತದೆ ರೀ. ಅಲ್ಲಿ ನೋಡಿರಿ ಜೀರಿಗೆ ಹಾಕೀನಿ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಸ್ವಲ್ಪ ಪ್ರಮಾಣ ಅರ್ಶಿನ ಪುಡಿ ಎಲ್ಲದಕ್ಕೂ ಉಪಯೋಗ ಮಾಡ್ಬೇಕು ರೀ. ಯಾಕಂದ್ರೆ ನಾವು ಕಾಯಿಪಲ್ಯ ಹೆಚ್ಚಿರ್ತೀವಲ್ಲ, ಅದಕ್ಕೆ ಯಾವುದೇ ಶರೀರದಲ್ಲಿ ನಂಜಾಗಬಾರ್ದು ಅಂತೇಳಿ ಅದು ಇದರಲ್ಲಿ ಅರ್ಶಿನ ಪುಡಿಯಲ್ಲಿ ಅದು ಆಯುರ್ವೇದಿಕ್ ಶಕ್ತಿ ಅದ ರೀ. ಅದಕ್ಕೆ ನಾವು ಅರ್ಶಿನ ಪುಡಿ ಅಡುಗೆ ಉಪಯೋಗ ಮಾಡ್ಬೇಕು ರೀ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ ರೀ, ಒಂದು ಸ್ಪೂನ್ಕಿಂತ ಕಡಿಮೆ ಹಾಕೀನಿ ರೀ. ಮತ್ತೆ ಬೇಕಂದ್ರೆ ನೋಡ್ಕೊಂಡು ಹಾಕೋಬೋದು ರೀ. ಹೆಚ್ಚಾದ್ರೆ ಕಡಿಮೆ ಮಾಡೋಕೆ ಬರೋಲ್ಲ, ಕಡಿಮೆ ಆದ್ರೆ ಹೆಚ್ಚಿಗೆ ಹಾಕ್ಕೊಂಡು ಲೆವೆಲ್ ಮಾಡ್ಕೋಬೋದು ರೀ. ಇಲ್ಲಿ ನೋಡಿರಿ ಈಗೆಲ್ಲ ಹಾಕಿದ್ದೀನಿ, ಈಗ ಚಲೋ ಆಗಿದ್ದನ್ನ ಇದು ಸ್ವಲ್ಪ ಕುದಿಯಾಕೆ ಬಿಡ್ತೀನಿ ರೀ, ಚೆನ್ನಾಗಿ ಕುದಿಬೇಕು ರೀ. ನೋಡಿ ಸ್ನೇಹಿತರೆ, ಈಗ ಕುದಿಲಾಕತ್ತೈತಿ. ಅಲ್ಲಿವರೆಗೆ ಕುದಿವರೆಗೆ ಏನು ಮಾಡ್ತೀನಿ ನಾನು, ಮೇಲೆ ಒಗ್ಗರಣೆ ಮಾಡ್ಕೋತೀನಿ ರೀ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡು ಎಲ್ಲಕ್ಕೂ ಮೇಲೆ ಒಗ್ಗರಣೆ ಭಾಳ ಮಹತ್ವ ರೀ, ಅದರಿಂದ ಟೇಸ್ಟ್ ಬರ್ತದೆ ರೀ. ನೋಡಿರಿ ಸಾಸಿವೆ ಚಟ್ಪಟ್ ಅನ್ನಕತ್ತು ರೀ. ಈಗ ಹಾಂ ನೋಡಿ, ಚಟ್ಪಟನಾಗತ್ತಲ್ಲ ರೀ. ಸ್ವಲ್ಪ ಜೀರಿಗೆ ಹಾಕ್ತೇನೆ ರೀ. ಜೀರಿಗೆ ಹಾಕಿನಿ, ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತೇನೆ ರೀ ಅದಕ್ಕೆ. ಇದು ಮೇಲೆ ಒಗ್ಗರಣೆ ಮಾಡಬೇಕು ರೀ, ಅಂದ್ರೆ ಇದು ಒಂದು ಥರ ಟೇಸ್ಟ್ ಬರ್ತದೆ ರೀ. ಒಲೆ ಆರಿಸ್ಕೊತೀನಿ ರೀ ಈಗ, ಇಲ್ಲ ಕಾಟು ಹೇಳ್ತದೆ ರೀ ಒಗ್ಗರಣೆ ಹೊತ್ತಿ. ಇದು ನೋಡಿರಿ, ಇದನ್ನು ಏನು ಮಾಡ್ತೀನಿ ನೋಡಿ, ಕುದಿದ್ರಾಗ ಶೊಯ್ ಅಂತ ನೋಡ್ರಿ. ಇದೊಂದು ಥರ ಟೇಸ್ಟ್ ಬರ್ತದೆ ರೀ. ಮೇಲೆ ಒಗ್ಗರಣೆ ಈ ರೀತಿ ಮಾಡಿ ಹಾಕೋದ್ರಿಂದ ಭಾರಿ ರುಚಿ ಬರ್ತದೆ ರೀ. ಇಲ್ಲ ಆಯ್ತು ರೀ, ಮೆಂತಿ ಪಲ್ಯ ನಮ್ಮ ಉತ್ತರ ಕರ್ನಾಟಕ ಪದ್ಧತಿ ಪ್ರಕಾರ ಮೆಂತಿ ಪಲ್ಯ ರೆಡಿ ಮಾಡೀನಿ ರೀ. ರೆಡಿ ಆಯಿತು ನೋಡಿರಿ, ಕುದಿಯಾಕತ್ತೈತಿ. ಹಾಂ ನೋಡಿರಿ ಸ್ನೇಹಿತರೆ, ಮೆಂತಿ ಪಲ್ಯ ರೆಡಿ ಆಗೈತೆ ನೋಡ್ರಿ. ಯಾವ ರೀತಿ ಕಾಣ್ತದೆ ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಹೆಂಗೆ ಮೇಲೆ ಒಗ್ಗರಣೆ ಹೆಂಗೆ ಎದ್ದು ಕಾಣಕತ್ತೈತೆ ರೀ. ಭಾರಿ ಟೇಸ್ಟ್ ರೀ, ಭಾರಿ ಹೆಲ್ತಿ ರೀ, ಮತ್ತು ಆರೋಗ್ಯಕ್ಕೆ ಒಳ್ಳೆಯಕರವಾದ ಇದೊಂದು ಬಾಜಿ ರೀ. ಮೆಂತ್ಯ ಸೊಪ್ಪಿನಿಂದ ಮಾಡಿದಂಥ menthe palya ಏನು ರೀ ಇದು. ಏನೈತಿ, ನೀವು ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಅನ್ನದ ಜೊತೆ ಕೂಡ ಇದನ್ನು ಕಲ್ಸ್ಕೊಂಡು ತಿನ್ಬೋದು ರೀ. ಭಾರಿ ಟೇಸ್ಟಿ ಆಕತ್ರಿ. ವಿಡಿಯೋ ಲೈಕ್ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ನಿಮ್ಮ ಸಪೋರ್ಟ ಸದಾ ನಮ್ಮ ಕಡೆ ಇರಲಿ ಅಂತ ಹೇಳುತ್ತಾ ಇವತ್ತಿನ ದಿವಸ ಈ ವಿಡಿಯೋಕ್ಕೆ ವಿರಾಮವನ್ನು ಹೇಳ್ತೀನಿ ರೀ. ನಮಸ್ಕಾರ, ಧನ್ಯವಾದಗಳು.